ಸರ್ಕಾರದಿಂದ ಬರಬೇಕಾದ ಗುತ್ತಿಗೆದಾರರ ಬಾಕಿ ಮೊತ್ತವನ್ನು ಹದಿನೈದು ದಿನಗಳಲ್ಲಿ ಬಿಡುಗಡೆ ಮಾಡದೇ ಇದ್ರೆ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ಶಿವಮೊಗ್ಗ ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಗುತ್ತಿಗೆದಾರರ ಸಂಘ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ.
ಆ ದುಡ್ಡು ಖರ್ಚಾಗದೇ ಇದ್ರೆ ಮಾರ್ಚಿಗೆ ವಾಪಸ್.
ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಕೆ ಶಶಿಕುಮಾರ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ಇಲಾಖೆಗಳಿಗೆ ಕಾಮಗಾರಿ ಸಂಬಂಧಪಟ್ಟಂತೆ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಸರ್ಕಾರದ ಖಜಾನೆಯಲ್ಲಿ ಹಣವಿಲ್ಲವೆಂದು ಸಬೂಬು ಹೇಳಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸೋದ್ರಲ್ಲಿಯೇ ಕಾಲ ಕಳೀತಿದ್ದಾರೆ ಎಂದು ದೂರಿದ್ರು. ಇನ್ನು ಬಿಜೆಪಿ ಸರ್ಕಾರ ಶೇಕಡ ನಲವತ್ತರಷ್ಟು ಕಮಿಷನ್ ಆರೋಪ ಮಾಡಿದ್ದ ಕಾಂಗ್ರೆಸ್ ಪಕ್ಷ ಈಗ ಮಾಡ್ತಿರೋದಾದ್ರೂ ಏನು ಎಂದು ಪ್ರಶ್ನಿಸಿದ್ರು. ದಲಿತರ ಪರವಾಗಿ ಸರ್ಕಾರವಿದೆ ಎಂದು ಹೇಳುವ ಕಾಂಗ್ರೆಸ್ ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನೇ ಇತರ ಇಲಾಖೆಗಳಿಗೆ ವರ್ಗಾವಣೆ ಮಾಡ್ತಿದೆ. ಇದು ಹೊಸ ಕಾಮಗಾರಿಗಳು ಕೂಡ ಇಲ್ಲವಾಗಿದೆ. ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ ತುಂಗಾ ಮೇಲ್ದಂಡೆ ಯೋಜನೆಯಡಿಯಲ್ಲಿ ಕಾಮಗಾರಿ ನಿರ್ವಹಣೆ ಎರಡು ವರ್ಷವಾದರೂ ಹಣ ಬಿಡುಗಡೆ ಮಾಡಿಲ್ಲ. ಶೇಕಡಾ ಮೂವತ್ತರಷ್ಟು ಮಾತ್ರ ಮಾಡಿರ್ತಾರೆ. ಹಿಂದಿನ ಸರ್ಕಾರ ಕೂಡ ಗುತ್ತಿಗೆದಾರರನ್ನ ಕಡೆಗಣಿಸಿತು ಎಂದರು.
ಖಂಡಿತ ಮಾಡಿದ್ದೀವಿ ಸರ್, ಖಂಡಿತ ಮಾಡಿದ್ದೀವಿ.
ಸರ್ಕಾರದಿಂದ ಬರ್ಬೇಕಲ್ಲ ಸರ್, ನಾವು ಲೋನ್ ಮಾಡಿ ಏನು ಮಾಡೋಕ್ಕಾಗತ್ತೆ?
ಈಗ ಸರ್ ಅವರು ದುಡ್ಡು ರಿಸರ್ವ್ ಮಾಡಿ ರಿಸರ್ವ್ ಇಟ್ಟು ಸರ್ ಗೌರ್ಮೆಂಟ್ ಬಂದರೂ ಕೂಡ ಆ ದುಡ್ಡನ್ನು ಕೊಡುವಂಥದ್ದು ಅವ್ರ ಕರ್ತವ್ಯ ಇರುತ್ತೆ.
ಅವರೇ ಅಲ್ಲಿ ಅಲ್ಲಿ ರಿಲೀಸ್ ಮಾಡ್ಬೇಕಲ್ಲ.
ಈಗ ಏನಾಗೋದು, ಮತ್ತೆ ಚುನಾವಣೆ ಎರಡು ತಿಂಗಳಿಗೆ ಮತ್ತೆ ಚುನಾವಣೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಈ ಥರದಲ್ಲಿ ಅವರು ಅವ್ರಿಗೇನಾಯಿತು ಬೇಕಿತ್ತು, ರಿಸರ್ವ್ ಮಾಡಿ ಆ ದುಡ್ಡು ಇಡಬೇಕಿತ್ತು. ಸುಮ್ಮನೆ ಟೆಂಡರ್ ಕರೆದ್ರು. ಹೌದು ಹೌದು, ತರ ತರಾತುರಿಯಲ್ಲಿ ಕರೆದ್ರು ಸರ್ ಅವರು.
ಆದರೆ ಅವರು ತಡೆ ಹಿಡಿದಿದ್ದಾರೆ ಮುಖ್ಯಮಂತ್ರಿ ಒಂದು
ಆರ್ ಡಿ ಪಿ ಆರ್ ಇಲಾಖೆದು ಒಂದು ನೂರು ನೂರು ಹಾಂ ಸರ್, ಕೆಲಸ ಕೆಲಸ ಆಗಿ ಕಂಪ್ಲೀಟ್ ಆಗಿದೆ ಸರ್.
ಕೆಲಸ ಕಂಪ್ಲೀಟ್.
ಅಲ್ಲ, ಅದು ಜನರಲ್ ಫಂಡ್ ಬೇರೆ ಇದೆ, ಎಸ್ ಎಫ್ ಸಿ ಇದೆ. ಜನರಲ್ ಫಂಡ್ ಇಂದೆಲ್ಲ ಬಾಕಿ ಇಲ್ಲ. ಅದು ಅದು ಜನರಲ್ ಫಂಡ್.
ಸರ್ ಈಗ ನಾವು ಬ್ಯಾಂಕಲ್ಲೇ ಸಾಲ ಮಾಡ್ಕೊಂಡಿರ್ತೀವಿ, ನಾವು ಉಳಿಲೇಬೇಕು. ಏನಾದರೂ ಆಗಲಿ ಆ ದುಡ್ಡು ರಿಲೀಸ್ ಮಾಡಿಸ್ಕೊಂಬಂದ್ರೆ ಸಾಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ, ನಾವು ಹೈರಾಣ ಆಗ್ಬಿಟ್ಟಿದ್ದೀವಿ. ಹಾಗಾಗಿ ಏನಾಗುತ್ತೆ, ಯಾವ ಇಲಾಖೆ ಮುಖ್ಯಸ್ಥರಿಗೋ ಯಾರಿಗೋ ಒಬ್ರಿಗೆ ದುಡ್ಡು ಕೊಟ್ಟರೆ ಆಯಿತು ಅನ್ನೋ ಲೆಕ್ಕಕ್ಕೆ ನಾವು ಕೊನೆಗೆ ಬಂದ್ಬಿಟ್ಟಿದ್ದೀವಿ. ಸಾಲ ತೀರ್ಸ್ಬೇಕಲ್ಲ ಬ್ಯಾಂಕ್ನವ್ರು, ಇಲ್ಲ ಅಂದರೆ ಬ್ಯಾಂಕ್ನವ್ರು ಬಿಡ್ತಾರ? ಇಲ್ಲ ಬ್ಯಾಂಕ್ನವ್ರಿಗೆ ಬ್ಯಾಂಕ್ನವ್ರ ಕಟ್ಟಕ್ಕೆ ನಾವು ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ನಮಗೆ ದುಡ್ಡು ಬಂದಿಲ್ಲ ಅಂತ ಹೇಳಿ ನಾವು ಊರು ಬಿಡಬೇಕು. ಈ ಪರಿಸ್ಥಿತಿಯಲ್ಲಿ ನಾವು ಗುತ್ತಿಗೆದಾರರು ಇದ್ದೀವಿ ಸರ್.